ಕಳೆದ ಎರಡು ಮೂರು ದಿನಗಳಿಂದ ಪತ್ರಿಕೆಗಳಿರ್ಬೋದು ಚಾನೆಲ್ಗಳಿರ್ಬೋದು ಎದರಲ್ ಎಲ್ಲದರಲ್ಲೂ ಕೂಡ ಜಾತಿ ಗಣತಿಯದ್ದೇ ಸದ್ದು ಗದ್ದಲ ನಡೀತಾ ಇದೆ ನಿಜಕ್ಕೂ ಹೇಳಬೇಕು ಅಂದರೆ ಸಿದ್ದರಾಮಯ್ಯನವರು ಎಂತಹ ಒಬ್ಬ ರಾಜಕಾರಣಿ ಯಾವ ರೀತಿ ರಿಯಲ್ ಇಶ್ಯೂಸನ್ನು ಡಿಫ್ಲೆಕ್ಟ್ ಮಾಡ್ಬೋದು ಅನ್ನೋದನ್ನು ಇದರ ಮುಖಾಂತರ ಸಾಬೀತು ಮಾಡಿದ್ದಾರೆ ಒಂದು ಕಡೆ ಪಕ್ಷ ಇನ್ನೊಂದು ಕಡೆ ವಿಪಕ್ಷ ಇಬ್ಬರು ಕೂಡ ಕೂಡ ಕುರಿ ಮಾಡೋದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ರಿಯಲ್ ಇಶ್ಯೂಸನ್ನ ಬಿಟ್ಬಿಟ್ರು ಎಲ್ಲ ಕಡೆ ಡಿಫ್ಲೆಕ್ಟ್ ಮಾಡಿದ್ದಾರೆ ಒಂದು ಕಡೆ ಈ ಜಾತಿ ಗಣತಿ ಈ ಸಂಖ್ಯಾ ಆಧಾರದ ಮೇಲೆ ಹೊರಬಿದ್ದು ಕೂಡಲೇ ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೇಳಿ ಒಕ್ಕಲಿಗರ ಶಾಸಕರ ಸಭೆಯನ್ನು ಕರೆದಿದ್ದಾರೆ ಇನ್ನೊಂದು ಕಡೆ ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯಿತು ಅಂತೇಳಿ ಹೇಳಿ ಶಾಮ್ನೂರು ಶಿವಶಂಕರಪ್ಪನವರು ಅಪಸ್ವರ ಎತ್ತಿದ್ದಾರೆ ಅವರು ಕೂಡ ಮಾತನಾಡ್ತಾ ಇದ್ದಾರೆ ಮತ್ತೊಂದು ಕಡೆ ದಲಿತ ನಾಯಕರು ನಮ್ಮ ಸಂಖ್ಯೆ ಒಂದು ಕೋಟಿಗಿಂತ ಜಾಸ್ತಿ ಇದೆ ಅಂತೇಳಿ ಭಾಳ ಒಳಗಿಂದ ಒಳಗೆ ಖುಷಿ ಪಟ್ಕೊಂಡು ನಮಗೆ ಮುಖ್ಯಮಂತ್ರಿ ಸ್ಥಾನದಿಂದಲೇ ನಾಳೆ ಲಭ್ಯವಾಗ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ ಆದರೆ ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಅವರು ಇಟ್ಕೊಂಡಿರುವಂಥ ದುರುದ್ದೇಶದ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ ನಮ್ಮ ನಮ್ಮ ಜಾತಿಗಳ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೇಳಿ ಎಲ್ಲ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಆದರೆ ಸಿದ್ಧರಾಮಯ್ಯನವರು ಒಡೆಯಕ್ಕೆ ಹೊರಟಿರೋದು ಒಟ್ಟಾರೆ ಹಿಂದೂ ಸಮಾಜವನ್ನು ಅನ್ನೋದನ್ನು ಇವರೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಈ ಹಿಂದೆ ಅವರು ಅಹಿಂದ ಕಟ್ಟಿ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಅಂತ ಹೇಳಿ ಅಲ್ಲಿ ಒಂದಷ್ಟು ಜನ ಅಲ್ಪಸಂಖ್ಯಾತರ ಜೊತೆಗೆ ಹಿಂದುಳಿದ ದಲಿತ ಅಂತೇಳಿ ನಮ್ಮ ಹಿಂದೂ ಸಮಾಜದ ಒಂದಷ್ಟು ಜನ ಸೇರಿಸ್ಕೊಂಡು ರಾಜಕೀಯ ನೆಲೆಯನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಮಾಡಿದರು ಅದಾದಮೇಲೆ ಮುಖ್ಯಮಂತ್ರಿ ಆದರು ಈಗ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಮುಸಲ್ಮಾನರ ಸಂಖ್ಯೆಯನ್ನು ವೃದ್ಧಿಯನ್ನು ಮಾಡಿ ಜಾತಿ ಗಣತಿಯಲ್ಲಿ ಹಿಂದೂಗಳನ್ನು ಎಲ್ಲ ಜಾತಿಗಳನ್ನು ಕೂಡ ಒಡಿಬೇಕು ಅಂತೇಳಿ ಹೇಳಿ ಈ ಜಾತಿ ಗಣತಿಯ ಈ ಸ್ಯಾಂಪಲ್ ಸರ್ವೆ ಮುಖಾಂತರವಾಗಿ ಅವೈಜ್ಞಾನಿಕವಾಗಿ ಮಾಡಿರುವಂಥ ಅಂಶಗಳನ್ನು ಇವತ್ತು ಹೊರಗಡೆ ಹಾಕಿದ್ದಾರೆ ಆದರೆ ನಾನು ಮಾನ್ಯ ಸಿದ್ದರಾಮಯ್ಯನವರು ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು ಹಾಗೂ ನಮ್ಮ ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯಿತು ನಮ್ಮ ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯಿತು ಉಳಿದ ಒ ಬಿ ಸಿ ಸಂಖ್ಯೆ ಕಮ್ಮಿ ಆಯಿತು ಎಸ್ ಟಿಗಳ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೊಡೆದಾಡ್ತಾ ಇರುವಂತಹ ಎಲ್ಲ ನಾಯಕರುಗಳಿಗೂ ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ ಸಿದ್ದರಾಮಯ್ಯನವರು ಹಿಂದೂ ಸಮಾಜವನ್ನು ಹೊಡೆಯಲಿಕ್ಕೆ ಹೊರಟಿದ್ದಾರೆ ಅನ್ನುವ ಕನಿಷ್ಠ ಜ್ಞಾನವನ್ನು ಇಟ್ಕೊಳ್ಳದಲ್ಲೇ ನೀವೆಲ್ಲ ಜಾತಿವಾರ ಸಭೆಗಳನ್ನು ಮಾಡಲಿಕ್ಕೆ ಶಾಸಕರ ಸಭೆಯನ್ನು ಕರಲಿಕ್ಕೆ ನೀವು ಹೊರಟಿದ್ದೀರಿ ಆದರೆ ಎಸ್ ಸಿ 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 ಡೇಟಾ ಅಂದರೆ ಏನು ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಆಯಿತು ಜನಗಣತಿಯ ಬೆನ್ನಲ್ಲೇ ಎಸ್ ಸಿ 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 ಡೇಟಾವನ್ನು ಕೂಡ ಕಲೆಕ್ಟ್ ಮಾಡಿ ಅಂದರೆ ಸೋಷಿಯೋ ಎಕನಾಮಿಕ್ ಕ್ಯಾಶ್ ಸೆನ್ಸಸ್ ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರ್ಯಾವ ಜಾತಿಗಳು ಹಿಂದುಳಿದ ಇದಾವೆ ಅವುಗಳನ್ನು ಲೆಕ್ಕಾಚಾರ ಮಾಡಿ ಅವುಗಳನ್ನು ಗಣತಿ ಮಾಡಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆ ಸೂಚನೆಯನ್ನು ಕೊಡುತ್ತೆ ಇದನ್ನು ಕೊಟ್ಟಿದ್ದಾರು ಕೇಂದ್ರದ ಗ್ರಾಮೀಣಾಭಿವೃದ್ಧಿ ಖಾತೆ ಗ್ರಾಮೀಣಾಭಿವೃದ್ಧಿ ಖಾತೆ ಯಾಕೆ ಕೊಡುತ್ತೆ ಯಾವುದನ್ನು ಲೆಕ್ಕ ಮಾಡೋಕ್ಕೆ ಜಾತಿನ ಲೆಕ್ಕ ಮಾಡಿ ಅಂತಲ್ಲ ಗ್ರಾಮೀಣಾಭಿವೃದ್ಧಿ ಕಾಲ ಕಾ ಖಾತೆ ಭಾಳ ನಿರ್ದಿಷ್ಟವಾಗಿ ಗ್ರಾಮಾಂತರ ಭಾಗಗಳಲ್ಲಿ ಅದು ಎಸ್ ಸಿ ಇರ್ಬೋದು ಎಸ್ ಟಿ ಇರ್ಬೋದು ಒ ಬಿ ಸಿ ಇರ್ಬೋದು ಯಾವ್ಯಾವ ಜಾತಿಗಳು ಹಿಂದುಳಿದಿದ್ದಾವೆ ಎಷ್ಟುಗಳ ಎಷ್ಟು ಜನರ ಮನೆಯಲ್ಲಿ ಎಷ್ಟು ಜನರಿಗೆ ಕಚ್ಚಾ ಮನೆ ಇದೆ ಎಷ್ಟು ಜನರಿಗೆ ಪಕ್ಕಾ ಮನೆ ಇದೆ ಎಷ್ಟು ಜನರ ಮನೆಯಲ್ಲಿ ಅವಿದ್ಯಾವಂತರಿದ್ದಾರೆ ಎಷ್ಟು ಜನರ ಮನೆಯಲ್ಲಿ ವಿದ್ಯಾವಂತರಿದ್ದಾರೆ ಎಷ್ಟು ಜನರ ಮನೆಯಲ್ಲಿ ದುಡಿಯುವಂಥ ಗಂಡಸಿದ್ದಾನೆ ಎಷ್ಟು ಜನರ ಮನೆಯಲ್ಲಿ ದುಡಿಯುವಂಥ ಗಂಡಸಿಲ್ಲ ಎಷ್ಟು ಜನರ ಮನೆಯಲ್ಲಿ ಮಹಿಳೆಯರು ಮಾತ್ರ ದುಡಿತಾ ಇದ್ದಾರೆ ಅವ್ರ ಮನೆ ಮಕ್ಕಳು ಎಷ್ಟಿದ್ದಾರೆ ಅವರ ಸ್ಥಿತಿಗತಿ ಏನಿದೆ ಇದನ್ನು ಲೆಕ್ಕಾಚಾರವನ್ನು ಮಾಡಿ ಇದರ ಗಣತಿಯನ್ನು ಮಾಡಿ ನಮಗೆ ದಾಖಲೆ ಮಾಹಿತಿ ವಿವರವನ್ನು ಕೊಡಿ ಅದರ ಆಧಾರದ ಮೇಲೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರನ್ನು ಮೇಲೆತ್ತೋದಕ್ಕೆ ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ರೂಪಿಸೋದಕ್ಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಖಾತೆ ಇದಕ್ಕೆ ಸೂಚನೆ ಕೊಟ್ಟಿರೋಂಥದ್ದು ಆದರೆ ಸಿದ್ದರಾಮಯ್ಯನವ್ರು ಮಾಡಿದ್ದೇನು ಜಾತಿ ಗಣತಿಯಂತೆ ಇದು ಗ್ರಾಮೀಣ ಭಾಗದಲ್ಲಿ ಮಾಡುವಂಥದ್ದು ಇದು ಏನು ಸಿಟಿನಲ್ಲೆಲ್ಲ ಬಂದ್ ಮಾಡಲ್ಲ ಕರೀಂದ್ರ ಗ್ರಾಮೀಣಾಭಿವೃದ್ಧಿ ಇಲಾಖೆದನ್ನು ಕೊಡುವಂಥದ್ದು ಇದನ್ನು ಆದರೆ ಸಿದ್ದರಾಮಯ್ಯನವ್ರು ಕ್ಯಾಸ್ಟ್ ಕ್ಯಾಶ್ ಸೆನ್ಸಸ್ ಮಾಡಿಬಿಟ್ಟಿದ್ವಿ ಯಾರು ಮನೆ ಬಂದಿದ್ದೀರಿ ಸರ್ ಯಾವ ಕ್ಯಾಶ್ ಸೆನ್ಸಸ್ ಮಾಡಿದ್ದೀರಿ ನೀವು ಸಿಟಿನಲ್ಲಿ ಬಂದ್ ಮಾಡಿದ್ದೀರಿ ನೀವು ಎಲ್ಲ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಸ್ಯಾಂಪಲ್ ಸರ್ವೆ ಮಾಡ್ಕೊಂಬಿಟ್ಟು ಅದನ್ನೇ ಭಾಳ ನೀವು ದಾರಿ ತಪ್ಪಿಸುವಂಥ ಕುರಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಸರ್ ನೀವು ನಿಮಗೆ ಉದ್ದೇಶ ಸುದ್ದಿ ಇದ್ದರೆ ಈಗ ನೀವು ಕೊಟ್ಟಿರುವಂಥ ಸಂಖ್ಯೆ ಇದೆಯಲ್ಲ ಬೆಂಗಳೂರಿನಲ್ಲಿ ಗಣತಿ ಆಗಿದೆ ಸರ್ ಬೆಂಗಳೂರಿನಲ್ಲೇ ಒಂದು ಒಂದೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ ನೀವು ಕೊಟ್ಟಿರುವಂಥ ಜನಸಂಖ್ಯೆಯ ಒಟ್ಟಾರೆ ಅದರ ಒಟ್ಟು ಸಂಖ್ಯೆಯನ್ನು ತೆಗೆದು ನೋಡಿ ಕರ್ನಾಟಕದ ಒಟ್ಟು ಜನಸಂಖ್ಯೆ ನೋಡಿ ತಾಳಮೇಳ ಹೊಂದುತ್ತಾ ಹಾಗಾದ್ರೆ ಎಲ್ಲಿ ಸಿಟಿ ಭಾಗದಲ್ಲಿ ನೀವು ಗಣತಿಯನ್ನು ಮಾಡಿದಿರಿ ಅದರ ಉದ್ದೇಶವನ್ನೇ ಮರೆತು ಇದನ್ನು ಜಾತಿ ಗಣತಿ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀರಿ ಸರ್ ಕಳೆದ ಈ ಸಿದ್ದರಾಮಯ್ಯನವರ ಒಂದು ಮೋಡ ಸಾಪ್ರಂಟಿ ಅಥವಾ ಕಾರ್ಯವಿಧಾನನ ಎಲ್ಲರೂ ಎಲ್ಲ ರಾಜಕಾರಣಿಗಳು ವಿಶೇಷವಾಗಿ ಕಾಂಗ್ರೆಸ್ಸಿಗೋರು ಅರ್ಥ ಮಾಡ್ಕೊಳ್ಬೇಕು ಯಾಕೆಂತಂದರೆ ಇವರಿಗೆ ಮೊದಲನೇ ಸಾರಿ ಮುಖ್ಯಮಂತ್ರಿ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗಾದ್ರು ಈಗ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿ ಎರಡು ವರ್ಷ ತುಂಬಕ್ಕೆ ಬಂತು ಈ ಏಳು ವರ್ಷಗಳ ಕಾಲಾವಧಿಯಲ್ಲಿ ಅವರು ಏನು ಮಾಡಿದ್ದಾರೆ ಹಿಂದ ಐಹಿಂದ ಅಂತ ಹಿಂದೂಗಳಲ್ಲಿ ಒಂದು ವರ್ಗವನ್ನು ಒಡೆಯಕ್ಕೆ ನೋಡಿರು ಈಗ ಜಾತಿ ಗಣತಿ ಅಂತ ಉಳಿದವ್ರನ್ನ ಒಡೆಯಕ್ಕೆ ನೋಡ್ತಿದ್ದಾರೆ ಆದರೆ ಇವರು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿ ಎರಡು ವರ್ಷ ತುಂಬುತ್ತೆ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಇಲ್ಲಿವರೆಗೂ ಗ್ಯಾರಂಟಿ ಗ್ಯಾರಂಟಿ ಅಂದರು ಆರು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ ಆರು ತಿಂಗಳಿಂದ ಅನ್ನ ಅನ್ನಭಾಗ್ಯ ಯೋಜನೆ ಇದು ದುಡ್ಡು ಬಂದಿಲ್ಲ ಯುವಕರಿಗೆ ಅಂತ ಯುವ ನಿಧಿ ಪ್ರಾರಂಭ ಮಾಡ್ತೀವಿ ವಿದ್ಯಾವಂತರು ಡಿಗ್ರಿ ಹೋಲ್ಡರ್ಸು ನಿಮಗೆ ಕೆಲಸ ಸಿಗೋವರೆಗೂ ನಿರುದ್ಯೋಗ ಪತ್ತೆ ಕೊಡ್ತೀವಿ ಅಂತಂದರು ಇವತ್ತರೆಗೂ ಸ್ಟಾರ್ಟೇ ಮಾಡಲಿಲ್ಲ ಶಕ್ತಿ ಯೋಜನೆ ಅಂತೇಳಿ ಕೆ ಎಸ್ ಆರ್ ಟಿ ಸಿ ದಿವಾಳಿ ಆಯಿತು ಹಾಗೆ ಉಚಿತ ಇನ್ನೂರು ಯೂನಿಟ್ ವಿದ್ಯುತ್ ಅಂತಂದರೆ ಇವತ್ತು ಎಲ್ಲ ಎಸ್ಕಾಮ್ಸ ದಿವಾಳಿ ಆಗ್ತಾಯಿದೆ ಹಾಗೆ ಆಶಾ ಕಾರ್ಯಕರ್ತರಿಗೆ ಅಂಗನವಾಡಿ ಆಯಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು ಆ ವಿಷಯನೇ ಮರೆತೋಯ್ತು ಇಲ್ಲಿವರೆಗಾದರೂ ಪ್ರಸ್ತಾಪನೆ ಇಲ್ಲ ನಲವತ್ತೆಂಟು ಅಗತ್ಯ ಸೇವೆಗಳನ್ನು ಬೆಲೆನ ಹೆಚ್ಚಳವನ್ನು ಮಾಡಿದ್ದಾರೆ ಅದನ್ನು ಇವರು ಇವಾಗ ಹಾಗೆ ಓ ಪಿ ಎಸ್ ಅನ್ನು ತರ್ತೀವಿ ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತೇಳಿ ಹೇಳಿದರು ಅದನ್ನು ಸೈಡಿಗೆ ಇಟ್ಟರು ಈ ಮಧ್ಯದಲ್ಲಿ ಮೂಡ ಹಗರಣದಲ್ಲಿ ಸಿಕ್ಕೊಂಡ್ರು ವಾಲ್ಮೀಕಿ ಹಗರಣ ಆಯಿತು ಪ್ರಿಯಾಂಕಾ ಖರ್ಗೆ ಮತ್ತು ಲಕ್ಷ್ಮೀ ಹಬ್ಬಾಳ್ಕರ್ ಪಿ ಎಸ್ ಅನ್ನು ಹೆಸರನ್ನ ಬರೆದು ಬಿಟ್ಟು ಆತ್ಮಹತ್ಯೆಗಳು ನಡೆದು ಗುತ್ತಿಗೆದಾರರ ಆತ್ಮಹತ್ಯೆ ನಡೀತು ಇವೆಲ್ಲ ಒಂದರಿಂದ ಒಂದು ದುರ್ಘಟನೆಗಳು ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇದ್ದಾವೆ ಇವನ್ನೆಲ್ಲದನ್ನು ಕೂಡ ಡಿಫ್ಲೆಕ್ಟ್ ಮಾಡಬೇಕು ಜನರನ್ನ ಜಾತಿ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಒಡಿಬೇಕು ಹೇಳಿ ಸಿದ್ದರಾಮಯ್ಯನವರು ಈ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಈ ನೆಪ ಮಾತ್ರಕ್ಕೆ ಸ್ಯಾಂಪಲ್ ಸರ್ವೆ ಮುಖಾಂತರ ಮಾಡಿರುವಂತಹ ಗಣತಿಯನ್ನು ಹೊರಗಡೆ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನವರು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವ್ರು ಈ ಗಣತಿಯನ್ನು ಕೊಟ್ಟಿದ್ದಾರೆ ಈ ಗಣತಿ ಅವ್ರು ಕೊಟ್ಟರೆ ಗಣತಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮಾಡಿದ್ದು ಹನ್ನೆರಡು ವರ್ಷದ ಹಿಂದೆ ಮಾಡಿದ್ದು ಅದ್ರ ಪ್ರಕಾರನೇ ನಡ್ಕೊಳ್ಳೋದಾದರೆ ಎಪ್ಪತ್ತೈದು ಲಕ್ಷ ಇರುವಂಥ ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತಾರೆ ಎಂಬತ್ತೆರಡು ಲಕ್ಷ ಇರುವಂಥ ಲಿಂಗಾಯತರಿಗೆ ಏನು ಕೊಟ್ಟರೆ ಎಪ್ಪತ್ತೆರಡು ಲಕ್ಷ ಇರುವಂಥ ಒಕ್ಕಲಿಗರಿಗೆ ಏನು ಕೊಟ್ಟಿದ್ರಿ ನಲ್ವತ್ನಾಲ್ಕು ಲಕ್ಷ ಇರುವಂಥ ನಿಮ್ಮ ಸ್ವಜಾತಿಯ ಕುರುಬ್ರಿಗೇನು ಕೊಟ್ಟಿದ್ರಿ ಓಬಿ ಅವ್ರಿಗೆ ಏನು ಕೊಟ್ಟಿದ್ರಿ ಸಣ್ಣ ಸಣ್ಣ ಜಾತಿಯವರಿಗೆ ಏನು ಕೊಟ್ಟಿದ್ರಿ ಅಫಿರ್ಮೇಟಿವ್ ಆಕ್ಷನ್ ಸಶಕ್ತೀಕರಣ ಅಥವಾ ಸಬಲೀಕರಣಕ್ಕೋಸ್ಕರವಾಗಿ ನೀವು ಈ ಜಾತಿ ಗಣತಿಯನ್ನು ಮಾಡಿದ್ದೀನಿ ಅನ್ನೋದಾದರೆ ಅದರ ಮೂಲ ಉದ್ದೇಶನೇ ಅದಾಗಿರೋದ್ರಿಂದ ನೀವು ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋ ಕೋಟಿ ಕೊಟ್ಟವರು ಉಳಿದವ್ರಿಗೆ ಏನು ಕೊಟ್ಟಿದ್ದೀರಿ ಸರ್ ಬ್ರಾಹ್ಮಣರಿಗೆ ಏನು ಕೊಟ್ಟಿದ್ದೀರಿ ಮಡಿವಾಳರಿಗೆ ಏನು ಕೊಟ್ಟಿದ್ದೀರಿ ಮರಾಠರಿಗೆ ಏನು ಕೊಟ್ಟಿದ್ರಿ ಏನು ಕೊಟ್ಟಿಲ್ಲ ಇದೆಲ್ಲ ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಮಾಡ್ತೇರುವಂತಹ ನಾಟಕ ಇದು ಸಿದ್ದರಾಮಯ್ಯವರೆ ಈ ಜಾತಿ ಆಧಾರದ ಮೇಲೇ ಎಲ್ಲದನ್ನು ನಿರ್ಧಾರ ಮಾಡೋದಾದ್ರೆ ಕಾಂಗ್ರೆಸ್ನಲ್ಲಿ ಮೂವತ್ತೊಂಬತ್ತು ಜನ ವೀರಶೈವ ಶಾಸಕರಿದ್ದಾರೆ ಲಿಂಗಾಯತರಿದ್ದಾರೆ ಹಾಗಾದ್ರೆ ಮುಖ್ಯಮಂತ್ರಿ ಸೀಟ್ ಬಿಟ್ಕೊಡಿ ಹ್ಯಾಂಗಾದ್ರೆ ಅದನ್ನು ಬಿಟ್ಕೊಳಕ್ಕೆ ನೀವು ರೆಡಿ ಇಲ್ಲ ಒಟ್ಟಾರೆ ಚೇರ್ ಉಳಿಸ್ಕೊಳ್ಬೇಕು ಅದಕ್ಕೋಸ್ಕರ ಜಾತಿ ಗಣತಿಯನ್ನ ಅದರ ಅದನ್ನ ಒಂದು ಸ್ಯಾಂಪಲ್ ಸರ್ವೆ ಮುಖಾಂತರ ಮಾಡಿರುವಂತಹ ಗಣತಿಯನ್ನ ಮಾಧ್ಯಮಗಳಿಗೆ ಹರಿಬಿಟ್ಟು ನಿಮ್ಮ ಚೇರನ್ನು ಉಳಿಸ್ಕೊಂಡು ಅಧಿಕಾರದಲ್ಲಿ ಶಾಶ್ವತವಾಗಿ ಮುಂದುವರಿಬೇಕು ಅಂತ ಹೇಳಿ ನೀವು ಸ್ವಪಕ್ಷ ಮತ್ತು ವಿರೋಧ ಪಕ್ಷ ಇಬ್ಬರೂ ಕೂಡ ಕುರಿ ಮಾಡ್ತಾ ಇದ್ದೀರಿ ಅಷ್ಟೇ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಆದರೆ ನಾನು ಒಂದೆಂದು ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ದರಾಮಯ್ಯನವರು ಲಿಂಗಾಯತರ ಸಂಖ್ಯೆ ಒಕ್ಕಲಿಗರ ಸಂಖ್ಯೆ ಉಳಿದ ಎಲ್ಲ ಜಾತಿ ಜನಾಂಗಗಳ ಸಂಖ್ಯೆಯನ್ನು ಸಾವರಿಗಿಂತ ಕಡಿಮೆ ತೋರಿಸೋ ಮುಖಾಂತರವಾಗಿ ಇವರು ಜಾತಿ ರಾಜಕಾರಣವನ್ನು ಮಾಡ್ತಿದ್ದಾರೆ ಸಮಾಜವನ್ನು ಹಿಂದೂ ಸಮಾಜವನ್ನು ಒಡೀಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಭಾಳ ಸ್ಪಷ್ಟವಾಗುತ್ತೆ ಅದ್ರ ಜೊತೆಗೆ ಈ ಜಾತಿ ಅನ್ನೋದಿದೆಯಲ್ಲ ಜಾತಿ ಉಪಜಾತಿ ಲಿಂಗಾಯತರಲ್ಲಿ ಉಪಜಾತಿಗಳಲ್ಲೇ ಹಾಕ್ತೀರಿ ಒಕ್ಕಲಿಗರಲ್ಲಿ ಉಪಜಾತಿ ಲೆಕ್ಕ ಹಾಕ್ತೀರಿ ಎಸ್ ಟಿ ಕ್ಯಾಟಗರಿಲಿ ಉಪಜಾತಿ ಲೆಕ್ಕ ಒ ಬಿ ಸಿನಲ್ಲಿ ಉಪಜಾತಿಗಳಿಂದ ಲೆಕ್ಕ ಹಾಕ್ತೀರಿ ಕುರುಬ್ರಲ್ಲೂ ಉಪಜಾತಿಗಳಿಂದ ಲೆಕ್ಕ ಹಾಕ್ತೀರಿ ಹಾಗಾದ್ರೆ ಸರ್ ಸಾಹ್ರಲ್ಲಿ ಕ್ರಿಶ್ಚಿಯನ್ರಲ್ಲಿ ಜಾತಿ ಉಪಜಾತಿ ಮೇಲ್ಜಾತಿ ಕೆಳಜಾತಿ ಅಲ್ವಾ ಮುಸಲ್ಮಾನರನ್ನು ತೆಗೆದುಕೊಳ್ಳಿ ಅಲ್ಲಿ ಶಿಯಾ ಸುನ್ನಿ ಇಸ್ಮಾಯಿಲ್ಸು ಅಹಮದಿಯಾಸು ಇವರು ಮಾತ್ರ ಅಲ್ಲ ಮುಸಲ್ಮಾನರು ಕೂಡ ಮೇಲ್ಜಾತಿ ಇದೆ ಅಲ್ಲೂ ಕೂಡ ಶೇಖ್ ಸೈಯದ್ ಪಠಾಣು ಮೇಲ್ಜಾತಿ ಬರುತ್ತೆ ಅವರಲ್ಲೂ ಒಬಿಸಿ ಇದೆ ಅನ್ಸಾರಿ ಇದೆ ಕುರೇಷಿ ಇದೆ ಅದರಲ್ಲೂ ಕೆಳಜಾತಿ ಇದೆ ಅವರಲ್ಲೂ ಡೋಬಿ ಇದ್ದಾರೆ ಅವರಲ್ಲೂ ಇದ್ದಾರೆ ಅವರಲ್ಲೂ ಕಾರ್ಪೆಂಟ್ರಿ ಕೆಲಸ ಮಾಡೋವಂಥವ್ರು ಇದ್ದಾರೆ ಅವರಲ್ಲೂ ಕೆಳಜಾತಿ ಇದ್ದಾರೆ ಹಾಗಾದ್ರೆ ಮುಸಲ್ಮಾನರಲ್ಲಿ ಮಾತ್ರ ಎಲ್ಲ ಒಗ್ಗಟ್ಟಾಗಿ ಬರೀ ಮುಸಲ್ಮಾನರು ಅಂತ ನೋಡ್ತೀರಿ ಅವರಲ್ಲೂ ನೀವು ಮೇಲ್ಜಾತಿ ಕೆಳಜಾತಿ ಎಲ್ಲ ಇದೆಯಲ್ಲ ಅದನ್ನೇ ಯಾಕೆ ನೀವು ಲೆಕ್ಕಕ್ಕೆ ತೊಗೊಳ್ಳೋಲ್ಲ ಅಲ್ಲಿ ನೀವು ಸಶಕ್ತೀಕರಣ ಯೋಜನೆಯನ್ನು ಮಾಡೋದಾದರೆ ಅವರಲ್ಲಿ ಡೋಬಿಗಳು ಕ್ಷೌರಿಕರು ಇದ್ದಾರಲ್ಲ ಅವ್ರ ಬಗ್ಗೆ ಅವ್ರನ್ನ ಸಪ್ರೇಟ್ ಮಾಡ್ಬೋದಿತ್ತಲ್ಲ ಈ ಅನ್ಸಾರಿಗಳು ಮತ್ತು ಕುರೇಷಿಗಳನ್ನ ಸಪ್ರೇಟ್ ಮಾಡ್ಬೋದಿತ್ತಲ್ಲ ಅವ್ರು ಮಾತ್ರ ಯಾಕೆ ಒಟ್ಟಾಗಿ ಸೇರಿಸ್ತೀರಿ ಹಾಗೆ ಕ್ರಿಶ್ಚಿಯನ್ಸಲ್ಲಿ ನಿಮಗೆ ಅಲ್ಲಿ ಕ ಪ್ರಾಟಿಸ್ಟೆಂಟ್ಸು ಕ್ಯಾಥೊಲಿಕ್ಸ್ ಮಾತ್ರ ಅಲ್ಲ ಆರ್ಥೊಡಾಕ್ಸ್ ಕ್ರಿ ಕ್ರಿಶ್ಚಿಯನ್ಸ್ ಇದ್ದಾರೆ ಸಿರಿಯನ್ ಕ್ರಿಶ್ಚಿಯನ್ಸ್ ಇದ್ದಾರೆ ಅವರಲ್ಲೂ ಕೂಡ ಈ ಕನ್ವರ್ಟ್ ಮಾಡಿಕೊಂಡು ದಲಿತ ಕ್ರಿಶ್ಚಿಯನ್ಸ್ ಅಂತಿದ್ದಾರೆ ಇವತ್ತು ಕನ್ವರ್ಟ್ ಆಗಿರೋರು ಇವತ್ತು ನಮ್ಮ ಎಸ್ ಸಿ ಕ್ಯಾಟಗರಿನಲ್ಲಿ ಬೆನಿಫಿಟ್ ತೊಗೊಳ್ತಾ ಇದ್ದಾರೆ ಅವ್ರನ್ನೂ ಕೂಡ ಸೆಗ್ರಿಗೇಟ್ ಮಾಡ್ಬೋದಿತ್ತಲ್ಲ ಸರ್ ಅದನ್ನು ಯಾಕೆ ಇಲ್ಲ ನೀವು ಒಟ್ಟಾರೆ ಸಿದ್ದರಾಮಯ್ಯನವರು ಅವರ ಆಡಳಿತದ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ ಅವರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿ ಜಾತಿ ಗಣತಿ ಅಂತೇಳಿ ಒಂದು ದಾಳ ಹಾಕಿದ್ದಾರೆ ಎಲ್ಲರೂ ಕೂಡ ನಮ್ಮ ಜಾತಿ ಸಂಖ್ಯೆ ಕಮ್ಮಿ ಆಯಿತು ನಮ್ಮ ಜಾತಿಯ ಸಂಖ್ಯೆ ಕಮ್ಮಿ ಆಯಿತು ಅಂತೇಳಿ ಎಲ್ಲರೂ ಕೂಡ ಮಂಗೆಗಳಾಗಿ ಹೊಡೆದಾಡಕ್ಕೆ ಹೋಗ್ತಿದ್ದಾರೆ ಹೊರತು ಸಿದ್ದರಾಮಯ್ಯರು ಇಡೀ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಹೊಟ್ಟಿದ್ದಾರೆ ಮುಸಲ್ಮಾನರು ಎಲ್ರಿಗಿಂತಲೂ ಕೂಡ ಸಂಖ್ಯಾಬಲದಲ್ಲಿ ಹೆಚ್ಚಿದ್ದಾರೆ ಅಂತ ತೋರಿಸಿ ಓಲೈಸ್ಕೊಂಡು ಅವ್ರ ಮುಖಾಂತರವಾಗಿ ಚೇರ್ನ ಉಳಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದಾರೆ ಅನ್ನುವ ಕನಿಷ್ಠ ಜ್ಞಾನವನ್ನ ವಿವೇಚನೆಯನ್ನಾದ್ರೂ ಕೂಡ ಎಲ್ಲಾ ಪಕ್ಷಗಳಲ್ಲಿರುವಂಥ ಎಲ್ಲ ಎಲ್ಲಾ ಜಾತಿ ನಾಯಕರುಗಳು ತೋರಿಸಬೇಕು ಅರ್ಥ ಮಾಡ್ಕೊಳ್ಬೇಕು ಅಂತ ನಾ ಕೇಳಿಕೊಳ್ತೀನಿ ಮುಸಲ್ಮಾನರಲ್ಲಿ ಇಷ್ಟು ಜಾತಿಗಳು ಇದೆಯಲ್ಲ ಮೇಲ್ಜಾತಿ ಕೆಳ ಜಾತಿ ಇದೆಯಲ್ಲ ಅವರಲ್ಲೂ ಕೂಡ ಸಿ ಇದೆಯಲ್ಲ ಅದನ್ನ ಯಾಕೆ ಸೆಗ್ರಿಗೇಟ್ ಮಾಡಿಲ್ಲ ನೀವು ಕ್ರಿಶ್ಚಿಯನ್ಸ್ ಅಲ್ಲಿ ಇಲ್ವಾ ಅದ್ರ ಬಗ್ಗೆ ಯಾಕೆ ಕೇಳ್ತಾ ಇಲ್ಲ ನೀವು ಅವ್ರನ್ನೆಲ್ಲ ಒಂದಾಗಿ ಮಾಡಿ ತೋರಿಸ್ತೀರಿ ಅಂದರೆ ಅಲ್ಪಸಂಖ್ಯಾತರು ತನ್ನ ವೋಟ್ ಬ್ಯಾಂಕು ಅವ್ರನ್ನ ಇಡಿಗಿಡಿಯಾಗಿ ತೋರಿಸೋಣ ಹಿಂದೂ ಸಮಾಜವನ್ನು ಬಿಡಿ ಬಿಡಿ ಮಾಡಿಬಿಟ್ಟು ಅವ್ರನ್ನ ಒಡೆದು ಹಾಕ್ಬಿಡೋಣ ಅನ್ನೋ ಉದ್ದೇಶ ಸಿದ್ದರಾಮಯ್ಯನವರ ಈ ಒಂದು ಜಾತಿ ಗಣತಿಯ ಒಂದು ಬಹಿರಂಗ ಮಾಡಿರೋದ್ರ ಹಿಂದಿರುವಂತಹ ಉದ್ದೇಶವಾಗಿದೆ